Samagra ಜನತೆಗೆ ಸ್ವಾಗತ. ಸೊ ಪರಿಸರದ ಬಗ್ಗೆ ಮಾತಾಡೋಣ. ನಿನ್ನೆ ಮೈಸೂರಲ್ಲಿ ನಡ್ತಕ್ಕಂಥ ಘಟನೆ ತುಂಬಾ ಬೇಜಾರಾಯಿತು. ಮಾನವ ಆ್ಯಕ್ಚುಲಿ ಬುದ್ಧಿಜೀವಿನ ಅಥವಾ ದಡ್ಡನ, ಎಲ್ಲವೂ ಬರೀ ಹೋರಾಟದಿಂದ ಸಕ್ಸಸ್ ಕಾಣ್ಬಿಡ್ತೀವಿ ಅನ್ನೋದು ಭ್ರಮೇಲಿ ಬದುಕ್ತಾ ಇದ್ದೀವಿ ನಾವು ಅಂತ. ಕೋಟಿ ಸಂಖ್ಯೆಯಲ್ಲಿರೋ ನಾವುಗಳು ಸಾವಿರ ಪ್ರಮಾಣದಲ್ಲಿರ್ತಕ್ಕಂಥ ಕಾಡು ಪ್ರಾಣಿಗಳನ್ನ ಮತ್ತು ಕಾಡುಗಳನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ನಮ್ಮ ಕೈಲಾಗ್ತಿಲ್ಲ. ಎಲ್ಲದಕ್ಕೂ ಪಾರ್ಟಿಗಳು ಮಾಡಿಕೊಂಡು ಸ್ಟ್ರೈಕ್ಗಳು ಮಾಡಿಕೊಂಡೇ ಕೂತಿದ್ದೀವಿ. ಕೇವಲ ಸರ್ಕಾರದ ಮೇಲೆ ಡಿಪೆಂಡ್ ಆಗಿ ಅಥವಾ ಸಾವಿರಾರು ಜನ ನಾಯಕರ ಮೇಲೆ ಡಿಪೆಂಡ್ ಆಗಿ ಕೋಟಿ ಸಂಖ್ಯೆಯಲ್ಲಿರೋ ಸಾಮಾನ್ಯ ಪ್ರಜೆಗಳಾದ ನಾವುಗಳು, ಬುದ್ಧಿವಂತ ಜೀವಿಗಳಾದ ನಾವುಗಳು, ಎಜುಕೇಟೆಡ್ ಆದ ನಾವುಗಳು ಕೈ ಕಟ್ಟಿ ಕೂತಿದ್ದೀವಿ ಅಂತ ತುಂಬಾ ಬೇಜಾರಾಗುತ್ತೆ. ಸೊ ನಮಗೋಸ್ಕರ ಅಂದರೆ ಮಾನವರು ತಮ್ಮ ಸ್ವಾರ್ಥಕ್ಕೋಸ್ಕರ ದೊಡ್ಡ ದೊಡ್ಡ ಅಣೆಗಳು ಕಟ್ಕೊಂಡು, ಕೆರೆಗಳು ಕಟ್ಕೊಂಡು, ದೊಡ್ಡ ದೊಡ್ಡ ಡ್ಯಾಮ್ಗಳು ಕಟ್ಕೊಂಡು ತಮ್ಮ ಸ್ವಾರ್ಥಕ್ಕೆ ಏನೆಲ್ಲ ಬೇಕು, ನಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ತಾ ಎಲ್ಲ ಬೇಕು ಎಲ್ಲವನ್ನೂ ಮಾಡ್ತಾ ಹೋಗ್ತಾ ಇದ್ದೀವಿ. ಇಷ್ಟೆಲ್ಲ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು, ಸರ್ಕಾರಗಳು ಮಾಡಿಕೊಂಡು, ರಚನೆಗಳು ಮಾಡಿಕೊಂಡು ಅಭಿವೃದ್ಧಿ ಹೆಸರಲ್ಲಿ ಕೆಲವು ಜನ ಮಾತ್ರ ದೊಡ್ಡ ಮಟ್ಟದಲ್ಲಿ ಕೊಳ್ಳೆ ಹೊಡ್ಕೊಂಡು ಐಷಾರಾಮಿ ಬದುಕುಗಳನ್ನ ಯೋಚಿಸ್ತಾ ಇದ್ದಾರೆ. ನಾವುಗಳು ಇವರು ನಂಬ್ಕೊಂಡು ಎಲ್ಲ ನೀವು ಕೈಲಿ ಕಟ್ಕೊಟ್ಟು ದಡ್ರಂಗೆ ಬದುಕ್ತಾ ಇದ್ದೀವಿ. ಸೊ ಕಾಡಲ್ಲಿ ಇರ್ತಕ್ಕಂಥ ಪ್ರಾಣಿಗಳೆಲ್ಲ ನಾಡುಗಳತ್ತ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೈಸರ್ಗಿಕ ಸಂಪತ್ತನ್ನು ಎಲ್ಲೋ ಒಂದು ಕಡೆ ರಕ್ಷಣೆ ಮಾಡದೆ ಹಾಳು ಮಾಡಿ ಕೇವಲ ಸಂಘಟನೆಗಳ ಹೆಸರುಗಳಲ್ಲಿ ಹೋರಾಟಗಳು ಮಾಡಿಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೀವ ಅಂತ ಎಲ್ಲೋ ಒಂದು ಕಡೆ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಸ ಹೊಸ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಫಾರೆಸ್ಟ್ನ ಬೆಳೆಸ್ತಾ ಹೋಗೋಣ. ಕೇವಲ ಕೆಲವೊಬ್ಬರು ನಂಬ್ಕೊಂಡ್ರೆ, ಸರ್ಕಾರಗಳನ್ನ ನಂಬ್ಕೊಂಡು ಎಲ್ಲರ ಕೈ ಕೊಡ್ತಾ ಕೊಟ್ಟರೆ ಖಂಡಿತ ಕಾಡು ಸರ್ವನಾಶ ಆಗುತ್ತಾನೆ ಹೋಗ್ತಾ ಇರುತ್ತೆ. ಸಾವಿರಾರು ಲಕ್ಷದಲ್ಲಿ ಉಚಿತಗಳನ್ನ ಕೊಟ್ಕೊಂಡು ಕಾಡುಗಳನ್ನ ಬಗ್ಗೆ ಕೇರೆ ಮಾಡದಿರತಕ್ಕಂಥ ಸರ್ಕಾರಗಳು ತುಂಬ ದುರಂತವಾದ ಸಂಗತಿ ಇದು ಅಂತ. ಸೊ ಈ ಕಾಡು ಪ್ರಾಣಿಗಳ ಬಗ್ಗೆ ಅಥವಾ ಕಾಡು ನಾಶಗಳ ಬಗ್ಗೆ, ಸರ್ವನಾಶಗಳಾಗ್ತಿರೋ ಬಗ್ಗೆ ಪರಿಸರ ಸಂಘಟನೆಗಳು ಸಾಕಷ್ಟು ಹೋರಾಟಗಳು ಮಾಡ್ತಿದ್ದಾವೆ. ಈ ಹೋರಾಟಗಳು ಕಾಲಕ್ರಮೇಣ ಹೋಗ್ತಾ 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 ಕ್ಷೀಣಿಸ್ತಾ ಹೋಗ್ತವೆ. ಯಾರಿಗೂ ಹೋರಾಟಗಳ ಬಗ್ಗೆ ಆಸಕ್ತಿಗಳಿಲ್ಲ, ಸಂಘಟನೆಗಳು ದೊಡ್ಡ ಮಟ್ಟದಲ್ಲಿ ಬೆಳೀತಿಲ್ಲ. ಅದು ಯಾಕೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಸೊ ಸರ್ಕಾರಗಳು ಇದಕ್ಕೆ ಒಳ್ಳೆ ಯೋಜನೆಗಳನ್ನ ಮಾಡಬೇಕು. ಸೊ ಸೀಡ್ಸ್ ಬಾಲ್ಗಳನ್ನ ಕಲೆಕ್ಟ್ ಮಾಡಿ ಜನಗಳಿಂದ ಅಥವಾ ಸರ್ಕಾರದ ಯೋಜನೆಗಳನ್ನ ರೂಪಿಸ್ಕೊಂಡು ಫ್ಲೈಟ್ಗಳ ಮುಖಾಂತರ ಅಥವಾ ಹೆಲಿಕಾಪ್ಟರ್ ಮುಖಾಂತರ ಫಾರೆಸ್ಟ್ಗಳಲ್ಲಿ ಸೀಡ್ಸ್ ಬಾಲ್ನ ಹಾಕ್ತಾ ಹೋದರೆ ಮಳೆಗಾಲದಲ್ಲಿ ಕಾಡುಗಳನ್ನ ರಕ್ಷಿಸೋದು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯಗಳಾಗ್ತದೆ. ಈ ಟೆಕ್ನಾಲಜಿಗಳನ್ನ ಬೇರೆ ಬೇರೆ ಕಂಟ್ರಿಗಳಲ್ಲಿ ಮೇ ಬಿ ಯೂಸ್ ಮಾಡ್ತಿರ್ಬೋದು. ಸೊ ನಮ್ಮ ಕಂಟ್ರಿಗಳಲ್ಲಿ ಅಥವಾ ನಮ್ಮ ರಾಜ್ಯಗಳಲ್ಲಿ ಈ ಥರದನ್ನು ಮಾಡಿದ್ರೆ ಕಾಡು ಕೂಡ ದೊಡ್ಡ ಮಟ್ಟದಲ್ಲಿ ಸಮೃದ್ಧಿಯಾಗಿರುತ್ತೆ. ಕಾಡು ಪ್ರಾಣಿಗಳು ನಾಡುಗಳತ್ತ ಬರತಕ್ಕಂಥದ್ದು ಪ್ರಮೇಯ ಬರೋದಿಲ್ಲ.
ಸೊ ಇಲ್ಲಿ ಅಟ್ಲೀಸ್ಟ್ ನಿಮ್ಗಳ ಕೈಲಿ ಆಗಲಿಲ್ಲ ಅಂತ ಅಂದ್ಕೊಳ್ಳಿ, ಸರ್ಕಾರಕ್ಕೆ ಆ ಯೋಗ್ಯತೆಗಳಿಲ್ಲ ಅಂತಂದರೆ ಫಾರೆಸ್ಟ್ಗಳಿಗೆ ಅಥವಾ ಟೂರಿಸ್ಟ್ಗಳಿಗೆ ಏನು ವಿಸಿಟ್ ಮಾಡ್ತಾರಲ್ಲ ಅವ್ರುಗಳಿಗಾದರೂ ಒಂದು ನಿಯಮಗಳನ್ನ ತನ್ನಿ. ಯಾರೇ ಬಂದ್ರೂ ಸೀಡ್ಸ್ ಬಾಲ್ಗಳನ್ನ ತಗೊಬನ್ನಿ, ಅದನ್ನು ಫಾರೆಸ್ಟಲ್ಲಿ ಹಾಕಿ ಅದನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸುವಂಥ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡ್ರೆ ಪರಿಸರ ಪ್ರೇಮಿಗಳು ಖಂಡಿತವಾಗ್ಲೂ ಆ ಕೆಲಸಗಳನ್ನ ಮಾಡ್ತಾರೆ. ಸೊ ಕಾಡು ನಮ್ಮೆಲ್ಲರ ಸಂಪತ್ತು. ಸೊ ಕಾಲಕ್ರಮೇಣವಾಗಿ ಎಲ್ಲವನ್ನೂ ನಾಶ ಮಾಡ್ತಾ ಹೋಗ್ತಾ ಇದ್ದೀವಿ. ಕೊನೆ ಹಂತಕ್ಕೆ ನಮ್ಮನ್ನು ನಾವೇ ನಾಶ ಮಾಡ್ಕೊಳ್ಳೋಂಥ ಕೊನೆ ಹಂತಕ್ಕೂ ಕೂಡ ಬಂದಿದ್ದೀವಿ. ಸೊ ಈ ರೀತಿ ಆಗೋದು ಬೇಡ. ಸೊ ಪ್ರಾಣಿಗಳನ್ನ ಪ್ರೀತಿಯಿಂದ ಕಾಣ್ತಾ ಅವುಗಳ ಅಭಿವೃದ್ಧಿಯತ್ತನೂ ಗಮನ ಕೊಡೋಣ. ಮನೆ ಮನೆಗಳಲ್ಲಿ ಗಿಡಗಳನ್ನ ನೆಡೋಣ. ನಮ್ಮ ದೇಶ ಅಥವಾ ನೈಸರ್ಗಿಕ ಸಂಪತ್ತು ನಾವು ವಿದ್ಯಾವಂತರುಗಳಾಗಿರೋ ಬದಲು ಅವಿದ್ಯಾವಂತರುಗಳಾಗಿದ್ದ ಕಾಲದಲ್ಲಿ ತುಂಬ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಎಜುಕೇಟೆಡ್ಗಳಾದಷ್ಟು ವಿದ್ಯಾವಂತರುಗಳಾದಷ್ಟು ಎಲ್ಲವನ್ನೂ ಸರ್ವನಾಶ ಮಾಡ್ತಾ ಇದ್ದೀವ ನಾವುಗಳು ಅನ್ನೋದೊಂದು ಬೇಜಾರಲ್ಲಿದೆ. ದಯವಿಟ್ಟು ಯುವಕರಲ್ಲಿ ಒಂದೇ ತಿಳ್ಕೊಳ್ಳೋದು, ಇವತ್ತಿನ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಏನಿದೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಅದರಲ್ಲಿ ಯೂಸ್ಲೆಸ್ ಮೆಸೇಜ್ಗಳು ಹಾಕೋಕ್ಕಿಂತ ಅಥವಾ ವೀಡಿಯೋಗಳು ಹಾಕೋಕ್ಕಿಂತ ಯೂಸ್ ಆಗುವಂಥವು, ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ವೀಡಿಯೋಗಳನ್ನ ಮಾಡ್ತಾ ಹೋಗೋಣ. ಸೊ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡೋದಿಷ್ಟೇ, ಎಲ್ಲವನ್ನೂ Samagra ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪರಿಸರ ಸ್ನೇಹಿಗಳಾಗಿರ್ಬೋದು, ಯೂತ್ಸ್ಗಳಾಗಿರ್ಬೋದು, Samagra ಜೊತೆ ಕೈ ಜೋಡಿಸಿ ನಿಮ್ಮ ಯೋಜನೆಗಳನ್ನೂ ಸಹ Samagra ತಿಳಿಸ್ತಾ ಹೋಗಿ, ಅದನ್ನು ಜಾರಿ ಮಾಡ್ತಾ ಹೋಗೋಣ, ನಾವು ಜನಗಳಿಗೆ ತಿಳಿಸ್ತಾ ಹೋಗೋಣ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ. ಇದ್ರ ಬಗ್ಗೆ ಮುಂದಿನ ವೀಡಿಯೋಗಳಲ್ಲೂ ಸಹ ಡಿಸ್ಕಷನ್ ಮಾಡ್ತಾ ಹೋಗೋಣ. ನಿಮ್ಮ ಯೋಜನೆಗಳನ್ನೂ ಕೂಡ ಹೇಳಿ. Samagra ಅನ್ನೋದು ನಿಮಗೂ ಕೂಡ ಒಂದು ವೇದಿಕೆ ಆಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you so much.